ಅಯೋಧ್ಯೆಯಲ್ಲಿ ಮೂರನೇ ದಿನದ ಧಾರ್ಮಿಕ ಕೈಂಕರ್ಯಗಳು ನಡೀತಾ ಇದೆ. ಅಯೋಧ್ಯೆಯಲ್ಲಿಯೇ ನಿಮ್ಮ Asianet suvarna news ಕೂಡ ಇದೆ. ಅಲ್ಲಿನ ಗ್ರೌಂಡ್ ರಿಪೋರ್ಟ್ ಅನ್ನ ಪ್ರತಿ ಕ್ಷಣವೂ ಕೂಡ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಈಗ ಧಾರ್ಮಿಕ ಕೈಂಕರ್ಯಗಳು ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಮೂರನೇ ದಿನ ನೆರವೇರ್ತಾ ಇವೆ ವಿವಿಧ ಪೂಜೆಗಳು. ಅಯೋಧ್ಯೆಯಿಂದ ಆಧ್ಯಾತ್ಮಿಕ ಚಿಂತಕರಾದ ಶ್ರೀಕಂಠ ಶಾಸ್ತ್ರಿ ಅವರು ವರದಿಯನ್ನ ಕೊಡ್ಲಿದ್ದಾರೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ನಮ್ಮನ್ನ ಲೈವ್ ಕನೆಕ್ಟ್ ಆಗ್ತಾರೆ. ಮೂರನೇ ದಿನ ಮೊದಲಿಗೆ ರಾಕ್ಷೋಘ್ನ ಹೋಮ ನಡೆಯುತ್ತೆ. ಮೂರ್ತಿ ಶುದ್ಧಿ, ಸ್ಥಳ ಶುದ್ಧಿ ನಡೆಸಿರುವ ಪುರೋಹಿತರು ಪ್ರತಿಷ್ಠಾಪನೆಯ ಅಂಗವಾಗಿ ಆದಿವಾಸಿ ಪೂಜೆಗಳು, ಆದಿವಾಸ ಪೂಜೆಗಳು ಈಗಾಗಲೇ ಆರಂಭಗೊಂಡಿದೆ. ಅಯೋಧ್ಯೆಯಲ್ಲಿ ಪೂಜಾ ಕೈಂಕರ್ಯಗಳು ನೆರವೇರ್ತಾ ಇದೆ. ಯಾವೆಲ್ಲ ವಿಧಿವಿಧಾನಗಳು ಇರುತ್ತೆ ಅನ್ನೋದರ ಮಾಹಿತಿಯನ್ನ ಕೊಡ್ತಾರೆ ಪ್ರಾಜ್ಞರಾದಂತಹ ಶ್ರೀಕಂಠ ಶಾಸ್ತ್ರಿ ಅವರು. ಶಾಸ್ತ್ರಿಗಳು ಈಗಾಗಲೇ Ayodhya ಭೂಮಿಯಲ್ಲಿದ್ದಾರೆ. ಅಲ್ಲಿಂದ ನಮ್ಮ ಜೊತೆ ನೇರ ಸಂಪರ್ಕಕ್ಕೆ ಬರ್ತಾರೆ. ಅಲ್ಲಿ ಆಗ್ತಾ ಇರುವಂತಹ ಪೂಜಾ ವಿಧಿವಿಧಾನಗಳು ಏನು ಅನ್ನೋದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕೊಡ್ತಾರೆ. ಅಯೋಧ್ಯೆಯ ಪವಿತ್ರ ನಗರದಲ್ಲಿ ರಾಮ ಮಂದಿರ ಉದ್ಘಾಟನೆಗೆ ಇನ್ನೇನು ಕೆಲ ದಿನಗಳು, ನಾಲ್ಕೇ ನಾಲ್ಕು ದಿನಗಳು ಮಾತ್ರ ಬಾಕಿ ಇದೆ. ಈ ಹಿನ್ನೆಲೆಯಲ್ಲಿ ಉದ್ಘಾಟನೆಗೂ ಮುನ್ನ ನಡೆಯುವಂತಹ ಪೂಜಾ ಕೈಂಕರ್ಯಗಳು ಏನು ಅನ್ನೋದರ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಪ್ರಾಜ್ಞರಾದಂತಹ ಶ್ರೀಕಂಠ ಶಾಸ್ತ್ರಿ ಅವರೇ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಶಾಸ್ತ್ರಿಗಳೇ ನಮಸ್ಕಾರ. ಈಗಷ್ಟೇ ಸ್ವಲ್ಪ ಹಿಂದಿನ ಹಿಂದೆ ಅಷ್ಟೇ ನೀವು Ayodhya ಭೂಮಿಗೆ ಹೋಗಿ ತಲುಪಿದ್ದೀರಿ. ಆ ಹೇಗಿದೆ ನಮ್ ನಿಮ್ಮ ಅನುಭವ? ಅಲ್ಲಿ ನಡೀತಾ ಇರುವಂತಹ ಪೂಜಾ ಕೈಂಕರ್ಯಗಳು ಏನು, ಅದರ ಸಂಪೂರ್ಣ ಮಾಹಿತಿಯನ್ನ ನಮ್ಮ Asianet suvarna news ವೀಕ್ಷಕರಿಗೆ ತಿಳಿಸ್ಕೊಡೋದಾದ್ರೆ.
ಖಂಡಿತ ಖಂಡಿತ. ಅಯೋಧ್ಯೆಯನ್ನ Ayodhya, ಮಥುರಾ, ಮಾಯಾ ಈ ಸಪ್ತ ಮೋಕ್ಷ ಕ್ಷೇತ್ರಗಳಲ್ಲಿ ಅತ್ಯಂತ ಪ್ರಧಾನವಾದದ್ದು ಮತ್ತು ಪ್ರಥಮವಾಗಿರ್ತಕ್ಕಂಥದ್ದು ಯಾವುದಪ್ಪ ಅಂದರೆ ಅದು Ayodhya ಅಂತ. Ayodhya ನಗರದ ಮಣ್ಣಿನ ಸ್ಪರ್ಶವಾದರೆ ಅದು ಮೋಕ್ಷಕ್ಕೆ ಮೋಕ್ಷಕ್ಕೆ ದಾರಿ ಆಗ್ಬಿಡುತ್ತೆ, ಮೋಕ್ಷವೇ ಸಿಗುತ್ತೆ ಅಂತಕ್ಕಂಥ ನಂಬಿಕೆ ನಮ್ಮಲ್ಲಿ ಅದಮ್ಯವಾಗಿ ಬಲವಾಗಿ ಬೇರೂರಿದೆ ನಮ್ಮ ಹೃದಯದಲ್ಲಿ. ಈ ದಿವಸ ಈ ಭೂಮಿಯನ್ನು ನೋಡ್ತಾ ಇದ್ದರೆ ಪ್ರತಿ ಪ್ರತಿ ಬೀದಿಗಳಲ್ಲಿ ರಾಮ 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 ಶಬ್ದ, ರಾಮತಾರಕ ಮಂತ್ರ ಜಪವಾಗ್ತಾ ಇದೆ. ಯಾವ ಮನೆಗಳನ್ನು ನೋಡಿದ್ರು ಅಲ್ಲಿ ಶ್ರೀರಾಮ ಅಂತ ಬರೆದಿರ್ತಕ್ಕಂಥದ್ದನ್ನ ನೋ ನೋಡ್ತಾ ಇದ್ವಿ. ರಸ್ತೆಗಳೆಲ್ಲ ರಂಗೋಲಿಯಿಂದ ತುಂಬಿ ಹೋಗಿದೆ. ಒಂದು ರೀತಿಯಲ್ಲಿ ವೈಕುಂಠ ಅದು ಭೂಮಿಗೆ ಇಳಿದಿದೆಯೇನೋ ಅಂತ ಅನ್ನೋ ರೀತಿಯಲ್ಲಿ ಇಲ್ಲಿ ಇರ್ತಕ್ಕಂಥದ್ದು. ಈ ದಿವಸ ಪ್ರಧಾನವಾಗಿ ನಾನು ಬಹಳ ಪ್ರಮುಖವಾದ ಏನು ಇಲ್ಲಿ ಇವತ್ತಿನ ದಿವಸ ನಡೆದಿರ್ತಕ್ಕಂಥದ್ದು ಅಂತ ಮಾಹಿತಿಯನ್ನು ಸಂಗ್ರಹ ಮಾಡಿದೆ. ಈ ದಿವಸ ಶುದ್ಧಿಗಳು ನೆರವೇರಿದೆ. ಸ್ಥಳ ಶುದ್ಧಿ, ರಾಕ್ಷೋಘ್ನ ಅಂತ ಕರೀತಾರೆ. ರಾಕ್ಷೋಘ್ನ ಹೋಮ ಅಂತಂದು ಅನ್ನೋದು ಈ ಎಲ್ಲ ಈ ಸಾಮಾನ್ಯವಾಗಿ ಒಂದು ಒಂದು ದೇವಸ್ಥಾನ ನಿರ್ಮಾಣವಾಗುವಾಗ ಅಲ್ಲಿ ಹಲವು ರೀತಿಯ ಕಲ್ಲುಗಳನ್ನು ಕೆತ್ತಿರ್ತಾರೆ, ಭೂಮಿಯನ್ನು ಅಗದಿರ್ತಾರೆ. ಈ ಈ ಕಾರಣದಿಂದಾಗಿ ಆ ಎಲ್ಲ ಮಣ್ಣು ಹಾಗೂ ಕಲ್ಲು ಇತರೆ ಯಾವ ಯಾವ ವಸ್ತುಗಳಿದ್ದಾವೆ ಅಲ್ಲೆಲ್ಲ ದೇವತೆಗಳ ವಾಸ ಅಂತ ನಾವು ಎಲ್ಲ ಕಡೆ ದೇವತೆಗಳನ್ನ ಕಾಣ್ತೀವಿ. ಹಾಗಾಗಿ ಅಲ್ಲೆಲ್ಲ ಪೆಟ್ಟು ಬಿದ್ದಿದ್ರೆ ಅದು ಅದು ಅಳಿಸಿ ಹೋಗಲಿ, ಮತ್ತು ಅಲ್ಲೇನಾದರೂ ದುಷ್ಟ ಶಕ್ತಿಗಳಿದ್ರೆ ಅದು ನಿವಾರಣೆಯಾಗಲಿ. ವಸ್ತುತಃ ರಕ್ಷಾಂಸಿ ಹಂತೀತಿ ರಾಕ್ಷೋಘ್ನ ಅಂತ, ರಕ್ಷಣೆಗಾಗಿ ಇರ್ತಕ್ಕಂಥದ್ದನ್ನ ರಾಕ್ಷೋಘ್ನ ಅಂತ ಕರೀತಾರೆ. ಹಾಗಾಗಿ ಅಂಥದ್ದೊಂದು ಕಾರ್ಯ ಈ ದಿವಸ ಇಲ್ಲಿ ನೆರವೇರಿದೆ. ಮತ್ತು ಶುದ್ಧಿ, ಸ್ಥಳವನ್ನ ಶುದ್ಧಿ ಮಾಡ್ಕೊಳ್ತಕ್ಕಂಥದ್ದು ಒಂದು ಪ್ರತಿಷ್ಠಾಪನೆಗೆ ಬಹಳ ಮುಖ್ಯವಾಗಿ ಅದು ಮಂತ್ರವತ್ತಾಗಿ ಜಲವತ್ತಾಗಿ ಅಭಿಮಂತ್ರಿಸಿ, ಮಂತ್ರದಿಂದ ಜಲವನ್ನು ಅಭಿಮಂತ್ರಿಸಿ ಅದನ್ನೆಲ್ಲ ಸ್ಥಳವನ್ನು ಶುದ್ಧಿ ಮಾಡ್ತಾರೆ. ಹೀಗಾಗಿ ಏನು ರಾಮನ ಪ್ರತಿಷ್ಠಾಪನೆ ಆಗ್ತಾ ಇದೆ, ಆ ಸ್ಥಳ ಗರ್ಭಗುಡಿ ಏನಿದೆ ಅದರ ವಾತಾವರಣವನ್ನ ಮಂತ್ರವತ್ತಾಗಿ ಶುದ್ಧಿಗೊಳಿಸಲಾಗಿದೆ ಈ ದಿವಸ. ಅದನ್ನ ನಾವು ಕೇಳ್ಕೊಂಡಿರ್ತಕ್ಕಂಥ, ಅಂದ್ರೆ ಈ ದಿವಸ ನನಗೆ ಸಿಕ್ಕಂಥ ಮಾಹಿತಿ. ಅದ್ರ ಜೊತೆಗೆ ಈ ರಾಕ್ಷೋಘ್ನ ಜೊತೆಗೆ ಬಲಿಗಳು, ಅಷ್ಟದಿಕ್ಪಾಲಕರಿಗೆ ಬಲಿಯನ್ನ ಕೊಟ್ಟು ಎಲ್ಲ ದಿಕ್ಕುಗಳಿಂದ ಬರ್ತಕ್ಕಂಥ ತೊಡಕುಗಳು, ವಿಘ್ನಗಳು ಅದು ನಿವಾರಣೆಯಾಗಲಿ ಅಂತಕ್ಕಂಥ ಅನ್ನೋ ರೀತಿಯಲ್ಲಿ ಮಂತ್ರ ಪೂರ್ವಕವಾಗಿ ಎಲ್ಲ ಬಗೆಯ ಶುದ್ಧಿಗಳನ್ನ ಮಾಡಿರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಈ ಸಂಜೆಯಿಂದ ಅಧಿವಾಸ ಪೂಜೆಗಳು ಅಂತ ಪ್ರಾರಂಭವಾಗುತ್ತೆ. ಧಾನ್ಯಾಧಿವಾಸ, ಮತ್ತೆ ಜಲಾಧಿವಾಸ, ಘೃತಾಧಿವಾಸ, ಹಲವು ಬಗೆಯ ಪುಷ್ಪ, ಈ ಬೇರೆ ಬೇರೆ ರೀತಿಯಲ್ಲಿ ಇದೆ. ಪುಷ್ಪಾಧಿವಾಸ, ಶರ್ಕರಾಧಿವಾಸ, ಹೀಗೆ ಹಲವು ಅಧಿವಾಸಗಳು ಅಂತ. ಈ ಅಧಿವಾಸ ಅಂತಂದ್ರೆ ವಿಗ್ರಹವನ್ನ ಯಾವುದು ಪ್ರತಿಷ್ಠಾಪನೆಯಾಗುತ್ತೋ ಆ ವಿಗ್ರಹವನ್ನ ಧಾನ್ಯದಲ್ಲಿ ಮಲಗಿಸಿಡ್ತಕ್ಕಂಥದ್ದು. ಏನು ಇದರ ಅರ್ಥ ಅಂತಂದ್ರೆ ಧಾನ್ಯ ಸಮೃದ್ಧಿ ಉಂಟಾಗ್ಲಿ ಅಂತ. ಆ ಪ್ರದೇಶ ಯಾವುದಿದೆ, ವಸ್ತುತಃ ಇದನ್ನ ನಾವು ಸಂಕಲ್ಪದಲ್ಲಿ ಹೇಳ್ತೀವಿ, ರಾಮಕ್ಷೇತ್ರೆ ಈ ನಮ್ಮ ದೇಶ ಕಾಲಗಳನ್ನ ಸ್ಮರಿಸಿಕೊಂಡು ಯಾವುದೇ ಪೂಜೆಯನ್ನ ಮಾಡ್ತಕ್ಕಂಥ ಒಂದು ಕ್ರಮ ನಮ್ಮಲ್ಲಿದೆ. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣ ದ್ವಿತೀಯ ಪ್ರಹಾರ್ತೆ ಹೀಗೆ ಶುರುವಾಗುತ್ತೆ. ಅಂದ್ರೆ ಇದು ಏನನ್ನ ಹೇಳ್ತಾ ಇದೆಯಾ, ಒಂದು ಒಂದು ದಿವ್ಯವಾದ ಸಂಕಲ್ಪ, ಮನಸ್ಸಿನ ಸಂಕಲ್ಪ ಇದೆಯಲ್ಲ, ಏನಾಗಿದೆ, ಇಡೀ ಭರತ ಖಂಡವೇ ಸಮೃದ್ಧವಾಗಿರಲಿ ಅನ್ನುವ ರೀತಿಯಲ್ಲಿ ಸಂಕಲ್ಪವನ್ನ ಮಾಡ್ತೀವಿ. ಆ ಸಂಕಲ್ಪ ನೋಡಿ ಇಲ್ಲಿ ಪ್ರಾರಂಭದಲ್ಲಿ ಅಧಿವಾಸದಿಂದ ಪ್ರಾರಂಭವಾಗುತ್ತೆ. ಧಾನ್ಯಗಳಲ್ಲಿ ಮೂರ್ತಿಯನ್ನ ಮಲಗಿಸೋದು ಅಂತಂದ್ರೆ ಆ ಧಾನ್ಯ ಸಮೃದ್ಧಿ ಇಡೀ ದೇಶಕ್ಕೆ ವ್ಯಾಪಿಸಲಿ, ಸಮೃದ್ಧವಾದ ಧಾನ್ಯ ಸಮೃದ್ಧಿ ಇರಲಿ, ತನ್ಮೂಲಕ ಪ್ರಜೆಗಳೆಲ್ಲ ಸುಭಿಕ್ಷವಾಗಿರಲಿ ಅನ್ನುವ ಅರ್ಥದಲ್ಲಿ. ಜಲಾಧಿವಾಸ ಅಂತ ಮಾಡ್ತಾರೆ, ನೀರಿನಲ್ಲಿ ಮಲಗಿಸಿರ್ತಕ್ಕಂಥದ್ದು.
ನೀರು ಕೂಡ ನಮಗೆ ನೀರು ನೀರು ಆಪೋವಾ ಇದಗಂ ಸರ್ವಂ ವಿಶ್ವಭೂತಾನ್ಯಾಪಹ ಅಂತ ಹೇಳುತ್ತೆ. ನೀರಿಲ್ಲ ಅಂದ್ರೆ ಪ್ರಪಂಚದಲ್ಲಿ ಬದುಕು ಸಾಧ್ಯವಿಲ್ಲ, ಜೀವ ಸಂಕುಲ ಅಂತಕ್ಕಂಥದ್ದು ಉಳಿಲಿಕ್ಕೆ ಸಾಧ್ಯವಿಲ್ಲ. ಹೀಗಾಗಿ ನೀರು ಸಮೃದ್ಧವಾಗಲಿ, ಆ ವರುಣನ ಕೃಪೆಯಾಗಲಿ. ಇವತ್ತು ವರುಣ ಪೂಜೆಯೂ ಆಗಿದೆ. ಆ ವರುಣ ಸಮೃದ್ಧವಾದ ನೀರನ್ನು ಕರುಣಿಸಿ ನಮಗೆ ನೀರಿನ ಜಲಕ್ಷೋಭೆ ಇಲ್ಲದ ಹಾಗೆ ಅಥವಾ ಜಲಕಂಠಗಳಿಲ್ಲದ ಹಾಗೆ ಒಂದು ಶಾಂತ ವಾತಾವರಣವನ್ನು ನಿರ್ಮಾಣ ಮಾಡಲಿ, ಆ ಜಲ ಸಮೃದ್ಧಿಯನ್ನು ತಂದುಕೊಡ್ಲಿ ಅನ್ನುವ ಅರ್ಥದಲ್ಲಿ ಜಲಾಧಿವಾಸವನ್ನು ಮಾಡ್ತಾರೆ. ಉಳಿದ ಹಾಗೆ ಬೇರೆ ಬೇರೆ ಅಧಿವಾಸಗಳು ಆಯಾ ಪ್ರಾಂತೀಯವಾಗಿ ದೇಶೀಯವಾಗಿ ಇರತಕ್ಕಂಥದ್ದು ನಾವು ಗಮನಿಸ್ತೀವಿ. ಇಲ್ಲಿ ಪುಷ್ಪಾಧಿವಾಸ, ಶರ್ಕರಾಧಿವಾಸ, ಘೃತಾಧಿವಾಸ ಅಂದ್ರೆ ಪುಷ್ಪ ಅಂದ್ರೆ ಹೂವಿನ ಆ ಸಮೃದ್ಧತೆಗಾಗಿ ಮತ್ತು ಸಕ್ಕರೆ ಸಿಹಿಯ ಸಮೃದ್ಧತೆ. ವಸ್ತುತಃ ಇಕ್ಷ್ವಾಕು ವಂಶ ಇದು. ಸಕ್ಕರೆ ಕಂಡುಹಿಡಿದಿದ್ದೇ ಇಕ್ಷ್ವಾಕು, ಆ ಮನುವಿನ ಕುಲದಲ್ಲಿ ಬರ್ತಕ್ಕಂಥ, ಶ್ರೀರಾಮನ ಕುಲದಲ್ಲಿ ಬರ್ತಕ್ಕಂಥ ಚಕ್ರವರ್ತಿ ಅಂತ. ಹೀಗಾಗಿ ಅವುಗಳೆಲ್ಲದರ ಸಮೃದ್ಧಿಯ ಸಂಕೇತವಾಗಿ ಈ ಅಧಿವಾಸ ಪೂಜೆಗಳನ್ನು ಮಾಡ್ತಕ್ಕಂಥದ್ದು ನಾವು ಆಗಮಶಾಸ್ತ್ರಗಳಲ್ಲಿ ಕಾಣ್ತಕ್ಕಂಥ ವಿಚಾರ. ಅಂಥದ್ದೆಲ್ಲವೂ ಈ ದಿವಸಕ್ಕೆ ಒಂದು ಒಂದು ಪ್ರಮುಖವಾದ ಚಾಲನೆ ಸಿಕ್ಕಿದೆ ಈ ದಿವಸ. ಇದ್ರ ಬಗ್ಗೆ ಮತ್ತಷ್ಟು ಒಂದು ಮಾಹಿತಿ, ಈ ದಿವಸ ಮತ್ತೇನೇನು ಕಾರ್ಯಕ್ರಮಗಳಾಯ್ತು ಅಂತ ಹೇಳಲಿಕ್ಕೆ ನಮ್ಮ ಜೊತೆಗೆ ಕಿಶೋರ್ ಆಚಾರ್ಯರೊಬ್ಬರು ಇದ್ದಾರೆ. ನಾನು ಅವರನ್ನ ಮಾತಾಡ್ಸಿಸ್ತೀನಿ. ನಮಸ್ಕಾರ ಆಚಾರ್ಯ.
ನಮಸ್ಕಾರ.
ತಾವು ನಿನ್ನೆಯಿಂದ ಇಲ್ಲಿ ಈ ವಾತಾವರಣದಲ್ಲಿ ಮತ್ತು ಅಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ತಾವು ಅಧಿಕೃತವಾಗಿ ಹೋಗಿ ನೋಡಿದ್ದೀರಿ. ಆ ಕಾರಣದಿಂದ ನಾನು ಕೇಳ್ತಾ ಇದ್ದೀನಿ ಅಲ್ಲಿ ಏನೇನು ಕಾರ್ಯಕ್ರಮಗಳಾಗ್ತಾ ಇದೆ ಅಂತ. ಈ ದಿವಸದ ಬೆಳ ಅಲ್ಲಿನ ಒಂದು ಪೂಜಾ ಕೈಂಕರ್ಯಗಳು ಏನೇನು ಆದವು?
ನಿನ್ನೆಯ ದಿನ ಅಲ್ಲಿ ದಂಪತಿಗಳಿಂದ ವೇದಿಕಾರಾಧನೆ ಆಯಿತು, ಪುಣ್ಯಾಹ ವಾಚನೆ, ನಾಂದಿ ಪೂಜೆ ಇತ್ಯಾದಿಗಳೆಲ್ಲ ಆಯಿತು. ಈ ದಿನ ನಿನ್ನೆ ಸಂಜೆ ಬಂದಂತಹ ಪುರಪ್ರವೇಶವಾದಂತಹ ವಿಗ್ರಹಗಳಿಗೆ ಈ ದಿನ ಷೋಡಶ ಕಲೆ ಅಂತಕ್ಕಂಥದ್ದು ಪ್ರಾಪ್ತಿಯಾಗಲಿ ಅಂತ ಹೇಳಿ ಆ ವಿಗ್ರಹದಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಅಸ್ತಿತ್ವ ಬರಲಿ, ಜೀವನ ರಾಮನ ಪೂರ್ಣವಾದಂತಹ ಪ್ರಾಣ ಅದರಲ್ಲಿ ಬರಲಿ ಅಂತ ಹೇಳಿ ಪೂರ್ಣ ಪ್ರಮಾಣವಾಗಿ ಪೂಜಾ ಕೈಂಕರ್ಯಗಳು ಈ ದಿನದಿಂದ ಪ್ರಾರಂಭವಾಗಿದೆ. ಮೊದಲು ಗಂಗಾ ಪೂಜೆಯಿಂದ ಮೊದಲಾಗಿ ಆ ಅಷ್ಟಬಲಿ, ದಿಕ್ಪಾಲಕ ಬಲಿಯಿಂದ ಶುರುವಾಗಿ ತದನಂತರದಲ್ಲಿ ಆ ರಾಕ್ಷೋಗ್ನ ಹೋಮ, ವಾಸ್ತು ವರುಣ ಪೂಜೆಗಳನ್ನು ಮಾಡಿದ್ದಾರೆ. ಆ ಆ ಕ್ಷೇತ್ರವನ್ನ ಶುದ್ಧಿಯನ್ನ ಮಾಡಿಕೊಂಡು ಅಂಕುರಾರ್ಪಣೆ ನಿಮಿತ್ತ ನಾಳೆಯ ಕಾಲಕ್ಕೆ ಆ ಮೃತಿಕಾ ಸಂಗ್ರಹಣೆ ಅಂದ್ರೆ ಬೇಕಾಗಿರ್ತಕ್ಕಂಥ ಅಂಕುರಾರ್ಪಣೆ ಅಂತ ಹೇಳಿದ್ರೆ ಒಂದು ಮೊಳಕೆಯನ್ನ ತರ್ತಕ್ಕಂಥದ್ದು. ಆ ಮೊಳಕೆಗೆ ಬೇಕಾಗಿರ್ತಕ್ಕಂಥ ಮಣ್ಣನ್ನ ಕ್ಷೇ ನಾನಾ ಕ್ಷೇತ್ರಗಳಿಂದ ತಂದು ಆ ಮಣ್ಣನ್ನೆಲ್ಲ ಸಂಗ್ರಹಿಸಿದ್ದಾರೆ. ಆ ಮೃತಿಕಾ ಸಂಗ್ರಹಣೆ ನಾಳೆ ದಿನ ನಡೆಯುತ್ತೆ. ಆ ಸಂಗ್ರಹಣೆ ಆದ ಕಾಲದಲ್ಲಿ ಈ ಆ ಸಂಗ್ರಹಣೆಗೆ ಬೇಕಾಗಿರ್ತಕ್ಕಂಥ ವಿಧಿವಿಧವತ್ತಾದಂತಹ ಎಲ್ಲ ಶಾಂತಿಯುಕ್ತ ಹೋಮಗಳು, ರಾಕ್ಷೋಗ್ನ ಹೋಮ, ವಿಶೇಷವಾಗಿ ಪಂಚಗವ್ಯ ಹೋಮವನ್ನ ಕೂಡ ಈ ದಿನ ಪ್ರಾತಃ ಕಾಲದಲ್ಲಿ ನೆರವೇರಿಸಿದ್ದಾರೆ.
ನಾಳೆ ದಿವಸ ಅಂಕುರಾರ್ಪಣ ಅಂತ ಹೇಳಿದ್ರಿ. ಆ ನನಗೆ ಬಂದಂಥ ಮಾಹಿತಿ ಪ್ರಕಾರ ಒಂದು ಪ್ರತಿಷ್ಠಾಪನೆ ಅಂದರೆ ದೇವರನ್ನ ಮೊದಲೇ ಪ್ರತಿಷ್ಠಾಪನೆ ಮಾಡಿ ಆ ದಿವಸ ಇಪ್ಪತ್ತೆರಡನೇ ತಾರೀಕೇನಿದೆ ಆ ದಿವಸ ಅದನ್ನ ಮಂತ್ರವತ್ತಾಗಿ ಪ್ರತಿಷ್ಠಾಪನೆ ಮಾಡೋದು ಅಷ್ಟೇ ಅಂತ ನನಗೆ ಮೂಲ ಒಂದು ಮಾಹಿತಿ ಸಿಕ್ಕಿದೆ. ಅದನ್ನ ನಾಳೆ ಮಾಡ್ ಮಾಡ್ತಾರಾ, ಅದು ಮಾಹಿತಿ ಇದೆಯಾ ತಮ್ಮ?
ಅದರ ಮಾಹಿತಿ ಖಚಿತವಾಗಿಲ್ಲ. ಆದರೆ ಇವತ್ತಿನ ದಿನ ಅಲ್ಲಿ ವಿಗ್ರಹನ ತಗೊಂಡು ಹೋಗಿ ಆ ಪಾಣಿಪೀಠ ಏನು ದೇವರನ್ನ ಸ್ಥಾಪನೆ ಮಾಡ್ತಾರೆ ಪೀಠ, ಆ ಪೀಠದಲ್ಲಿ ಆ ದೇವರನ್ನ ಕೂಡಿಸೋದಕ್ಕಾಗತ್ತಾ ಇಲ್ವಾ, ಅಲ್ಲಿ ಏನಾದರೂ ತೊಂದರೆ ಇದೆಯಾ ಅನ್ನೋದನ್ನ ಈ ದಿನ ಹೋಗಿ ಎಲ್ಲ ನೋಡಿಕೊಂಡು ಬಂದಿದ್ದಾರೆ.
ಧನ್ಯವಾದ. ಹೀಗೆ ಅಂದರೆ ಅದು ಈ ಯಾವುದು ಪ್ರತಿಷ್ಠಾಪನಾ ಕಾರ್ಯ ಇದೆ ಅದು ತುಂಬ ಗಂಭೀರವಾದದ್ದು ಮತ್ತು ಗುರುತರವಾದದ್ದು, ತುಂಬ ಜವಾಬ್ದಾರಿಯುತವಾದದ್ದು. ಇಡೀ ದೇಶವೇ ಕಾತುರದಿಂದ ಕಾಯ್ತಾ ಇದೆ. ಹಾಗಾಗಿ ಅಲ್ಲಿ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಏನೂ ಆಗಬಾರದು. ಪ್ರತಿಷ್ಠಾಪನೆ ಅಂದರೆ ಅದು ಮಂತ್ರವತ್ತಾಗಿ ಒಂದ್ಸಲ ಅಲ್ಲಿ ಆ ಶಿಲೆಯಲ್ಲಿ ಮಂತ್ರವತ್ತಾಗಿ ಸ್ವಾಮಿಯನ್ನ ಆವಾಹನೆ ಮಾಡೋದು, ಅದಕ್ಕೆ ಜೀವ ಬಂದ್ಬಿಡುತ್ತೆ. ಆ ಕಾರಣದಿಂದಾಗಿ ಅಂಥದ್ದಕ್ಕೆ ತಯಾರಿ ಅಂತಕ್ಕಂಥದ್ದು ಈ ನಡೀತಾ ಇದೆ. ಅದು ಇವೆಲ್ಲವೂ ಮಂತ್ರವತ್ತಾಗಿ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮಗಳು. ಅದನ್ನು ನಾವು ಈ ದಿವಸ ಒಟ್ಟಾರೆಯಾಗಿ ಅಯೋಧ್ಯೆಯಲ್ಲಿ ಕಂಡು ಬರತಕ್ಕಂಥ ಒಂದು ವಿಶೇಷ ಮಾಹಿತಿಗಳಿದು.
ಎಸ್ ಎಸ್ ಸರ್, ತುಂಬಾ ಧನ್ಯವಾದಗಳು ಶ್ರೀಕಂಠ ಶಾಸ್ತ್ರಿ ಅವರೇ. ಸುಮಾರು ಐನೂರು ವರ್ಷಗಳ ಬಳಿಕ ಅಯೋಧ್ಯೆಯಲ್ಲಿ ಗತ ವೈಭವ ಮತ್ತೆ ಮರುಕಳಿಸ್ತಾ ಇರುವಂಥದ್ದು. ಇನ್ನು ಮುಂದಿನ ಮೂರು ದಿನಗಳ ಕಾಲ ಯಾವ ರೀತಿಯಾದಂತಹ ಪೂಜಾ ವಿಧಿವಿಧಾನಗಳಿರುತ್ತೆ, ಪೂಜಾ ಕೈಂಕರ್ಯಗಳು ನೆರವೇರುತ್ತೆ ಅನ್ನೋದರ ಸಂಪೂರ್ಣ ಮಾಹಿತಿಯನ್ನ ಪ್ರಾಜ್ಞರಾದಂತಹ ಶ್ರೀಕಂಠ ಶಾಸ್ತ್ರಿಯವರು ಕೊಡ್ತಾ ಹೋಗ್ತಾರೆ. ಸೊ ಹಾಗಾಗಿ ತಪ್ಪದೆ ಏಷ್ಯಾನೆಟ್ suvarna news ಅನ್ನ ನೋಡ್ತಾ ಇರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.